ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ Kannada astro media YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾವು ಅದ್ಭುತವಾಗಿರ್ತಕ್ಕಂಥ ಒಂದು ಗ್ರಹದ ಬಗ್ಗೆ ಮಾತಾಡೋಣ. ನಿಮ್ಮ ವಿವಾಹದಲ್ಲಿ ಸಾಂಸಾರಿಕ ಸುಖ ಅಂತ ಏನು ಕರಿತೀರೋ ಆ ಸುಖವನ್ನು ಕೊಡುವಂತಹ ಗ್ರಹ, ಮತ್ತು ನಿಮ್ಮ ಒಂದು ಜೀವನದಲ್ಲಿ ಏನು ನೀವು ಪ್ರೇಮ ಅಂತ ಹೇಳಿ ಶುರು ಮಾಡ್ತೀರಾ, ಆ ಪ್ರೇಮ ಅಥವಾ ಪ್ರೀತಿಯಲ್ಲಿ ಸಕ್ಸಸ್ಸನ್ನು ಕೊಡುವಂಥ ಗ್ರಹ, ಮತ್ತು ವಿಶೇಷವಾಗಿ ಈ ಒಂದು ಗ್ರಹ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಇರಬೇಕಾದ್ರೆ ಹಲವಾರು ತೊಂದರೆಗಳು, ಅನಾನುಕೂಲಗಳು ಆಗುವಂತಹ ಒಂದು ವಿಚಾರ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ ನಾನು. ಹಾಗಾದರೆ ಅದು ಯಾವ ಗ್ರಹ, ಏನು ಕೆಲಸ ಮಾಡುತ್ತೆ ಅಂತಕ್ಕಂಥ ವಿಚಾರವನ್ನು ಈಗ ನಾವು ನೋಡೋಣ. ನೋಡಿ, ಗ್ರಹ ಅಂದ ತಕ್ಷಣ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇರ್ತಕ್ಕಂಥದ್ದೇ 9 ಮುಖ್ಯವಾದ ಇರ್ತಕ್ಕಂಥ ಗ್ರಹಗಳು. ಅದರಲ್ಲಿ ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು. ಈ 9 ಗ್ರಹಗಳೇನಿದೆ ಇವು ನಮಗೆ ನಭೋಮಂಡಲ ಏನು ಸ್ಪೇಸ್ ಅಂತ ಕರಿತೀವಿ ನಾವು ಆಕಾಶದಲ್ಲಿ, ಆ ನಭೋಮಂಡಲದಲ್ಲಿ ತಮ್ಮ ತಮ್ಮ ಪರಿಧಿಯಲ್ಲಿ ಅದು ಸುತ್ತುತ್ತಾ ಇರುತ್ತೆ 9 ಗ್ರಹನೂ ಕೂಡ. ಅದೇ ರೀತಿಯಲ್ಲಿ ಯಾವ ಒಂದು ಮಗು ಈ ಭೂಮಿಗೆ ಮೊದಲನೇದಾಗಿ ಬಂದು ಮೊದಲನೇ ಬ್ರೀತನ್ನು ತಗೊಳುತ್ತೆ, ಅದನ್ನು ನಾವು ಲಗ್ನ ಅಂತ ಹೇಳಿ ಕರಿತೀವಿ. ಆ ಲಗ್ನದಿಂದನೇ ಸಂಪೂರ್ಣವಾಗಿ ಈ ಗ್ರಹಗಳ ಒಂದು ಗೋಚಾರ ನಮಗೆ ಗೊತ್ತಾಗುವಂಥದ್ದು. ಗ್ರಹಗಳಲ್ಲಿ ಸೂರ್ಯ ಏನು ಮಾಡ್ತಾನೆ, ಚಂದ್ರ ಏನು ಮಾಡ್ತಾನೆ, ಮಂಗಳ ಏನು ಮಾಡ್ತಾನೆ, ಬುಧ ಏನು ಮಾಡ್ತಾನೆ ಅಂತಕ್ಕಂಥ ವಿಚಾರ, 9 ಗ್ರಹಗಳ ವಿಚಾರ ಕೂಡ ನಮಗೆ ಆ ಒಂದು ಲಗ್ನ ಕುಂಡಲಿ ಅಥವಾ ಜನ್ಮ ಕುಂಡಲಿಯಿಂದ ಗೊತ್ತಾಗುತ್ತೆ. ಹಾಗಿರಬೇಕಾದ್ರೆ ನಾನು ಹೇಳುವಂತಹ ಈ ಒಂದು ಸ್ಪೆಷಲ್ ಗ್ರಹ ಯಾವುದು ಅಂದರೆ ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಶುಕ್ರಗ್ರಹ. ಶುಕ್ರಗ್ರಹ ಅಂದ ತಕ್ಷಣ ಬರೀ ಫೈನಾನ್ಸು ಮತ್ತು ನಮ್ಮ ಒಂದು ಹಣದ ಒಂದು ವಿಚಾರದಲ್ಲಿ ಒಂದೇ ಒಳ್ಳೆಯ ಉನ್ನತಿ, ಇದು ಮಾತ್ರ ನಾವು ವಿಚಾರ ಮಾಡ್ತೀವಿ. ಆದರೆ ವಿಶೇಷವಾಗಿ ಈ ಗ್ರಹ ಏನು ಮಾಡುತ್ತಪ್ಪ ಅಂತ ಹೇಳಿದ್ರೆ, ನಿಮ್ಮ ಜೀವನದಲ್ಲಿ ನಿಮ್ಮ ಸಾಂಸಾರಿಕ ವಿಚಾರದಲ್ಲಿ ಏನಿದೆ ತೊಂದರೆಗಳು ಅದನ್ನು ನಿವಾರಣೆ ಮಾಡುವಂತಹ ಶಕ್ತಿ ಹೊಂದಿರುತ್ತೆ ಶುಕ್ರಗ್ರಹ. ಯಾಕೆ ಅಷ್ಟು ಶಕ್ತಿ ಹೊಂದಿರುತ್ತೆ ಅಂತ ಪುರಾಣ ಕಥೆ ಒಂದಿದೆ, ಅದನ್ನು ಹೇಳ್ತೀನಿ ನಾನು ನಿಮಗೆ. ಏನಪ್ಪ ಅಂತ ಹೇಳಿದ್ರೆ, ಈ ಶುಕ್ರಗ್ರಹ ಪ್ರಾರಂಭ ಹೇಗಾಗುತ್ತೆ ಅಂದರೆ, ಶಿವನ ವೀರ್ಯದಿಂದ ಶುಕ್ರಗ್ರಹ ಉಂಟಾಗ್ತಾನೆ ಅಂತಕ್ಕಂಥದ್ದು ಒಂದು ಪುರಾಣ ಕಥೆಯಲ್ಲಿದೆ. ಆದ್ದರಿಂದ ಶುಕ್ರ ಅಂತಕ್ಕಂಥದ್ದು ಕಾಮ, ಲೋಭ, ಮೋಹ, ಕಾಮ, ಲೋಭ, ಮೋಹ ಈ ಮೂರಕ್ಕೂ ಕೂಡ ತುಂಬ ಒಂದು ವಿಶೇಷವಾಗಿರ್ತಕ್ಕಂಥ ಗ್ರಹವಾಗಿರುತ್ತೆ. ಆದ್ದರಿಂದ ಈ ಶುಕ್ರಗ್ರಹ ಯಾರ್ದಾದ್ರೂ ಜಾತಕದಲ್ಲಿ ಅತಿ ಉಚ್ಚನಾಗಿ, ಅಂದರೆ ಮೀನ ರಾಶಿಯಲ್ಲಿ ಉಚ್ಚನಾಗ್ತಾನೆ, ಅತಿ ಉಚ್ಚನಾಗಿ ಯಾವುದೇ ಗ್ರಹಗಳ ಒಂದು ಸಂಪರ್ಕ ಇಲ್ಲದೇನೆ ತಾನೇ ಸ್ವತಂತ್ರವಾಗಿದ್ದು ತುಂಬ ಹೈ ಡಿಗ್ರಿಯಲ್ಲಿದ್ದರೆ ಆ ಗ್ರಹ ಆ ಒಂದು ಮನುಷ್ಯನ ಜೀವನದಲ್ಲಿ ಒಳ್ಳೆಯ ಒಂದು ಸುಖ, ಸಂಪತ್ತು, ಯಶಸ್ಸು ಕೊಡೋದ್ರ ಜೊತೆಗೆ ಈ ಮೂರು ಇದೆಯಲ್ಲ, ಕಾಮ, ಲೋಭ, ಮೋಹ, ಇದು ಮೂರನ್ನು ಕೂಡ ತುಂಬ ಜಾಸ್ತಿ ಲೆವೆಲ್ಗೆ ಕರ್ಕೊಂಡೋಗುತ್ತೆ. ಕರ್ಕೊಂಡೋದಾಗ ಅಲ್ಲಿ ಗಲಾಟೆಗಳಾಗೋದು. ಈಗ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಒಂದು ಗಂಡ ಹೆಂಡತಿ ಇರ್ತಾರೆ. ಗಂಡ ಹೆಂಡತಿ ಇರಬೇಕಾದ್ರೆ ಈ ಶುಕ್ರಗ್ರಹ ಹೆಂಡತಿಯ ಜಾತಕದಲ್ಲಿ ಜಾಸ್ತಿ ತುಂಬ ಎಕ್ಸ್ಟ್ರೀಮ್ ಲೆವೆಲಲ್ಲಿದೆ ಅಂತ ನಾವು ಅಂದ್ಕೊಳ್ಳೋಣ. ಆ ಥರ ಅನ್ಕೋಬೇಕಾದ್ರೆ ಮದುವೆ ಆಗುತ್ತೆ. ಮದುವೆ ಆದಮೇಲೆ ಏನಾಗುತ್ತೆ, ಗಂಡನಿಗೆ ಏಯ್ ನೀನು ಚೆನ್ನಾಗಿ ಸಂಪಾದನೆ ಮಾಡು ಅಂದರೆ ಲೋಭ. ಮತ್ತು ಗಂಡ ಎಲ್ಲೂ ಒಂದು ಫೋನ್ ಕೂಡ ಮಾಡಬಾರ್ದು, ಒಂದು ಮೆಸೇಜ್ ಕೂಡ ಮಾಡಬಾರ್ದು. ಗಂಡಸ್ರ ಜೊತೆ ಚೆನ್ನಾಗಿ ಕ್ಲೋಸಾಗಿ ಮಾತಾಡಿದ್ರು ಆ ಹೆಂಡತಿಗೆ ಒಂಥರ ಅನುಮಾನ. ಹಾಗಾಗಿ ಅವಳ ಒಂದು ವಿಚಾರದಲ್ಲಿ ಇದಿರುತ್ತೆ. ಸೊ ಅದು ಬಂದ್ಬಿಟ್ಟು ಏನಾಗುತ್ತೆ ಅಂತೇಳಿ ಮೋಹ. ಮತ್ತು ಕಾಮ, ಅತಿ ಕಾಮ ಏನಾಗುತ್ತೆ ಅಂತ ಹೇಳಿದ್ರೆ ಈ ಒಂದು ಒಳ್ಳೆಯ ಒಂದು ಸಂಸಾರಿಕ ಸುಖವನ್ನು ಬಿಟ್ಟು ಬೇರೆ ಏನೋ ಒಂದನ್ನು ಬಯಸುತ್ತೆ. ಆವಾಗ ಇವರ ಜೀವನ, ಸಂಸಾರ ಜೀವನ ಪೂರ್ತಿ ಅಲ್ಲೋಲ ಕಲ್ಲೋಲ ಆಗಿಬಿಡುತ್ತೆ. ಆದ್ದರಿಂದ ಶುಕ್ರಗ್ರಹ ಇದೆಯಲ್ಲ, ಅದು ಒಳ್ಳೆಯದು ಹೌದು, ಕೆಟ್ಟದು ಹೌದು. ಅದರಿಂದ ಎಲ್ಲ ಗ್ರಹಗಳು ನಾನೇನು ಹೇಳ್ತೀನಿ ಅಂದರೆ ಒಂದು ಲೆವೆಲ್ ಇಟ್ಕೋಬೇಕು. ಈಗ ಇನ್ನೊಂದು ವಿಚಾರದಲ್ಲಿ ನಾವು ನೋಡಬೇಕು ಅಂದರೆ, ಅದೇ ಗಂಡ ಹೆಂಡತಿ ಇರ್ತಾರೆ ಅಂದ್ಕೊಳ್ಳಿ. ಶುಕ್ರಗ್ರಹ ನೀಚನಾಗಿರ್ತಾನೆ. ಎಲ್ಲಿರ್ತಾನೆ? ಕನ್ಯಾ ರಾಶಿಯಲ್ಲಿ ನೀಚನಾಗಿರ್ತಾನೆ. ಕನ್ಯಾ ರಾಶಿಯಲ್ಲಿ ನೀಚನಾಗಿರ್ಬೇಕಾದ್ರೆ ಶುಕ್ರ ಅತಿ ಪರಮ ನೀಚ ಸ್ಥಾನದಲ್ಲಿದ್ದು ನೀಚ ಡಿಗ್ರಿಯನ್ನು ಹೊಂದಿದ್ದಾಗ ಅತಿ ನೀಚನಾಗಿರ್ತಾನೆ. ಅವಾಗೇನಾಗುತ್ತೆ ಅಂದರೆ ಮದುವೆ ಏನೋ ಆಗುತ್ತೆ, ಆದರೆ ಇಬ್ಬರಲ್ಲೂ ಕೂಡ ಅಂಥ ಒಂದು ಕಾಮ, ಮೋಹ, ಲೋಭ ಇದೆಲ್ಲ ಯಾವುದೂ ಇರೋದಿಲ್ಲ. ಫುಲ್ ಎಲ್ಲನೂ ಡೌನ್ ಲೆವೆಲಲ್ಲಿ ಇರುತ್ತೆ. ಅವಾಗ ಏನಾಗುತ್ತೆ ಅಂದರೆ ಒಂಥರ ನಿರಾಸೆ, ಒಂಥರ ಈ ಸಂಸಾರ ಜೀವನನೇ ಬೇಡ ಅಂತಕ್ಕಂಥದ್ದು, ಒಬ್ಬರ ಮೇಲೆ ಒಬ್ಬರು ಅಟ್ರಾಕ್ಷನ್ ಇಲ್ಲ, ಒಂಥರ ಗಿವ್ ಆ್ಯಂಡ್ ಟೇಕ್ ಪಾಲಿಸಿ ಥರ ಕಮಿಟ್ಮೆಂಟು ಈ ಥರ ಎಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಈ ಒಂದು ಜೀವನದಲ್ಲಿ ಆ ಥರ ಕಡಿಮೆ ಇದ್ರೂ ತೊಂದರೆನೇ, ಜಾಸ್ತಿ ಇದ್ರೂ ತೊಂದರೆ. ಆದ್ದರಿಂದ ಲೆವೆಲ್ ಆಗಿರಬೇಕು. ನಿಮಗೆ ಒಂದು ಹಣ ಬೇಕಾ, ಮೋಹ ಬೇಕಾ, ಲೋಭ ಬೇಕಾ, ಕಾಮ ಬೇಕಾ, ಎಲ್ಲ ಒಂದು ಲೆವೆಲಲ್ಲಿ ಒಳ್ಳೆಯ ರೀತಿಯಲ್ಲಿ. ಹಣ ಯಾವಾಗಲೂ ಜಾಸ್ತಿನೇ ಅಪೇಕ್ಷೆ ಪಡ್ತಾರೆ ಜನ, ಅದು ಬೇರೆ ವಿಚಾರ. ಆದರೆ ಒಂದು ಲೆವೆಲಲ್ಲಿ ಇರಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕಪ್ಪ ನೀವು ಅಂದರೆ, ಹೈ ಆಗಲಿ ತುಂಬ ಲೋ ಆಗಲಿ ಶುಕ್ರಗ್ರಹದ ಜಪವನ್ನು ಮಾಡಬೇಕು. ಶುಕ್ರಗ್ರಹದ ಜಪ ಭಾರಿ ಅದ್ಭುತವಾಗಿರ್ತಕ್ಕಂಥದ್ದು. ಶುಕ್ರಗ್ರಹ ಅತಿ ಅಟ್ರಾಕ್ಟಿವ್ ಆಗಿರ್ತಕ್ಕಂಥ ಗ್ರಹ. ಮತ್ತು ಈ ಗ್ರಹ ಏನಾದರೂ ಅಕಸ್ಮಾತ್ ಏನಾದರೂ ಕಡಿಮೆ ಡಿಗ್ರಿಯಲ್ಲಿದ್ದರೂ ಕೂಡ ಆ ಗ್ರಹದ ಜಪ ಮಾಡಿ, ಶುಕ್ರಗ್ರಹದ ಜಪ ಮಾಡಿ ಶಿವನನ್ನು ಪ್ರಾರ್ಥಿಸಿದ್ರೆ ಆ ಒಂದು ಒಳ್ಳೆಯ ಒಂದು ಸ್ಥಿತಿಗೆ ಶುಕ್ರಗ್ರಹ ಬಂದುಬಿಡ್ತಾನೆ. ಅದೇ ರೀತಿಯಲ್ಲಿ ತುಂಬ ಹೈ ಆಗಿದ್ದಾಗಲೂ ಕೂಡ ಆ ಶುಕ್ರಗ್ರಹನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹೋಮ, ಪೂಜೆ ಇಂಥ ಇತ್ಯಾದಿಗಳನ್ನ ಮಾಡಿದಾಗ ಅದು ಕೂಡ ಒಂದು ಲೆವೆಲ್ಗೆ ಬಂದ್ಬಿಡುತ್ತೆ. ಲೆವೆಲ್ಗೆ ಬಂದಾಗ ಏನಾಗುತ್ತೆ, ಬಹಳ ಒಂದು ಅನುಕೂಲಗಳಾಗುತ್ತೆ. ಮತ್ತು ಎಷ್ಟೋ ಕೇಸ್ಗಳಲ್ಲಿ ನೋಡಿದ್ದೀನಿ ವೀಕ್ಷಕರೇ, ಈ ಮೋಹಿನಿ ಕಾಟ ಅಂತ ಇರುತ್ತೆ. ಆ ಮೋಹಿನಿ ಕಾಟ ಬರಬೇಕಾದ್ರೆ ಶುಕ್ರ ತುಂಬ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ಬಿಡ್ತಾನೆ. ಆವಾಗಲೇ ಆ ಮೋಹಿನಿ ಕಾಟ ಶುರುವಾಗೋದು. ಯಾಕಂದರೆ ಅತಿ ಕಾಮ, ಅದನ್ನೇನು ಅನ್ಕೊಂಡ್ಬಿಡ್ತಾರೆ ಅಂದರೆ ಈ ಮೋಹಿನಿನೇ ಏನೋ ಮಾಡಿಸ್ತಾ ಇದೆ, ಅದೇನೋ ತೊಂದರೆ ಕೊಡ್ತಾ ಇದೆ ಅಂದ್ಕೊಳ್ತಾರೆ. ಆ ಥರ ಅಲ್ಲ, ಅವರ ಜನ್ಮ ಜಾತಕದಲ್ಲೇ ಶುಕ್ರಗ್ರಹ ಬಹಳ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಇದ್ದಾಗಲೂ ಕೂಡ ಕಾಮ ಬಹಳ ಜಾಸ್ತಿ ಆಗುತ್ತೆ, ಆವಾಗ ತೊಂದರೆಗಳಾಗುತ್ತೆ ಅಂತಕ್ಕಂಥ ವಿಚಾರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಶುಕ್ರಗ್ರಹ ಯಾವಾಗಲೂ ಕೂಡ ಒಳ್ಳೆಯ ಒಂದು ಮೀಡಿಯಮಲ್ಲಿದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಇದೆಲ್ಲದರೂ ಮೀಡಿಯಮ್ ಆಗ್ತಾ ಮತ್ತೆ ಒಂದು ಸಂಸಾರ ಜೀವನದಲ್ಲಿ ಒಂದು ಮುಂದೆ ಹೋಗ್ತಾ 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 ಒಂದು ಒಳ್ಳೆಯ ಉನ್ನತಿ ಸ್ಥಾನಕ್ಕೆ ಬರುವಂಥ ಒಂದು ಮಹಾಯೋಗ ಶುಕ್ರ ಕೊಡ್ತಾನೆ. ಆದ್ದರಿಂದ ಶುಕ್ರಗ್ರಹ ಅಂದರೆ ಸಾಮಾನ್ಯ ಗ್ರಹ ಅಲ್ಲ. ಗುರುಗ್ರಹ ಯಾವ ರೀತಿಯಲ್ಲಿ ಇಡೀ ಪ್ರಪಂಚಕ್ಕೆ ಗುರುವಾಗಿದ್ದಾನೋ ಅದರಿಂದ ಶುಕ್ರನೂ ಕೂಡ ಅದೇ ರೀತಿಯಲ್ಲಿ ಪುರಾಣ ಕಥೆಗಳಲ್ಲಿದೆ. ಕೃಷ್ಣ ಆ ಶುಕ್ರಾಚಾರ್ಯರಿಗೆ ಒಂದು ಕಣ್ಣನ್ನು ಲೋಪ ಮಾಡಿರೋದ್ರಿಂದ, ಒಂದು ಕಣ್ಣು ಅರ್ಧ ಕಣ್ಣಾದ್ರಿಂದ ಎಲ್ಲ ಒಂದು ದೈತ್ಯರ ಗುರು ಆಗಿರ್ತಕ್ಕಂಥ ಶುಕ್ರಾಚಾರ್ಯ ದೈತ್ಯರಿಗೆಲ್ಲ ಅಂದರೆ ರಾಕ್ಷಸರಿಗೆಲ್ಲ ಅರ್ಧ ವಿದ್ಯೆಯನ್ನು ಕೊಡ್ತಾನೆ ಅಂತ ಹೇಳಿ. ಅದೇ ರೀತಿಯಲ್ಲಿ ಗುರು ಹೇಗೆ ಗುರುವೋ ಅದೇ ರೀತಿಯಲ್ಲಿ ಶುಕ್ರ ಕೂಡ ಮಹಾಗುರು. ಆದ್ದರಿಂದ ಇವರಿಬ್ಬರು ಒಂದು ಲೆವೆಲಲ್ಲಿ ಸಮವಾಗಿರ್ತಾರೆ. ಆದ್ದರಿಂದ ಎಲ್ಲ ಗ್ರಹಗಳ ಸಮತೆಗೆ ಒಂದು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನೀಚರಾಗಿದ್ದರೂ ಪರವಾಗಿಲ್ಲ, ಉಚ್ಚರಾಗಿದ್ರೂ ಪರವಾಗಿಲ್ಲ, ಆ ಗ್ರಹಗಳ ಶಾಂತಿಯನ್ನು ಮನೆಯಲ್ಲಿ ಯಾವಾಗಲಾದರೂ ಒಂದು ವರ್ಷಕ್ಕೊಂದ್ಸಲ ಆದರೂ ಮಾಡಿಸ್ಲೇಬೇಕು. ಅದ್ರ ಜೊತೆಗೆ ಆ ಒಂದು ಗ್ರಹಗಳ ಒಂದು ಜಪ ತಪ ಪೂಜೆಗಳನ್ನ ಮಾಡಲೇಬೇಕು. ಆದ್ದರಿಂದ ಈಗ ಶುಕ್ರಗ್ರಹದ ಬಗ್ಗೆ ಹೇಳ್ತಾ ಇರೋದ್ರಿಂದ ಶುಕ್ರಗ್ರಹದ ಒಂದು ಜಪವನ್ನು ಮಾಡಬೇಕಾದ್ರೆ ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನೀವು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಿ. ಒಂದು ಒಳ್ಳೆಯ ಮಣೆಯನ್ನು ಹಾಕ್ಬಿಟ್ಟು ಪೂರ್ವ ದಿಕ್ಕಿಗೆ ಮಣೆ ಹಾಕಿ ಕುಳಿತುಕೊಳ್ಳಿ. ಕುಳಿತುಕೊಂಡು ಜಪಮಾಲೆಯನ್ನು ಕೈಯಲ್ಲಿಟ್ಕೊಳ್ಳಿ. ಕೈಯಲ್ಲಿಟ್ಕೊಂಡು ಒಂದು ಉದ್ದರಣೆ ನೀರನ್ನು ಎಡಗೈಯಿಂದ ಬಲಗೈಗೆ ಹಾಕಿ ಕೆಳಗಡೆ ಬಿಡ್ತಾ ಆ ಜಪಮಣಿಯನ್ನು ಚೆನ್ನಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ, ಸೊ ಆ ಗಣಪತಿಯ ಪ್ರಾರ್ಥನೆ ನಂತರ ಶುಕ್ರಗ್ರಹ ಜಪವನ್ನು ಮಾಡಬೇಕಾಗತ್ತೆ. ಅದು ಯಾವತ್ತು ಮಾಡಬೇಕು? 9 ಶುಕ್ರವಾರಗಳ ಕಾಲ ಪ್ರಾತಃ ಕಾಲದಲ್ಲಿ ಮಾಡಬೇಕು. ಆವಾಗ ದುಡ್ಡು ಚೆನ್ನಾಗಿ ಮನೆಗೆ ಬರುತ್ತೆ, ಸಂಸಾರ ಸ್ಥಿತಿ ಚೆನ್ನಾಗಾಗುತ್ತೆ, ಎಲ್ಲವೂ ಅನುಕೂಲ ಆಗ್ತಾ ಹೋಗುತ್ತೆ. ಆ ಶುಕ್ರಗ್ರಹದ ಜಪ ಮಂತ್ರ ಈ ರೀತಿಯಲ್ಲಿದೆ, ಇದನ್ನು ಒಂದ್ಸಲ ನೋಟ್ ಮಾಡ್ಕೊಳ್ಳಿ. ಓಂ ದ್ರಾಂ ಧ್ರೀಂ ದ್ರೌಂ ಸಹ ಶುಕ್ರಗ್ರಹಾಯ ನಮೋ ನಮಃ. ಓಂ ಧ್ರಾಂ ಧ್ರೀಂ ದ್ರೌಂ ಸಹ ಶುಕ್ರಗ್ರಹಾಯ ನಮೋ ನಮಃ. ಈ ಒಂದು ಜಪವನ್ನು 1008 ಬಾರಿ 9 ಶುಕ್ರವಾರಗಳ ಕಾಲ ನೀವು ಜಪಿಸಬೇಕು. ಜಪಿಸಿದಾಗ ನಿಮಗೆ ಬಹಳ ಅದ್ಭುತ ಫಲ ಬರುತ್ತೆ. ಎಂತಹ ಕಷ್ಟ ಇರಲಿ, ಏನೇ ಸಾಲ ಇರಲಿ, ಏನೇ ಒಂದು ದರಿದ್ರ ಇರಲಿ, ಆ ದರಿದ್ರಗಳ ನಿವಾರಣೆ ಆಗುತ್ತೆ. ಸಾಲ ನಿಮಗೆ ಅನುಕೂಲ ಆಗುತ್ತೆ, ಅಥವಾ ಸಾಲ ನೀವು ಕೊಡಬೇಕಾದ್ರೆ ಅದು ಬೇಗ ತೀರುತ್ತೆ. ಎಲ್ಲದಕ್ಕೂ ಫೈನಾನ್ಸ್ ಮಿನಿಸ್ಟರ್ ಶುಕ್ರಗ್ರಹನೇ ಕಾರಣ ಅಲ್ವಾ? ಆದ್ದರಿಂದ ಶುಕ್ರಗ್ರಹ ಬಹಳ ವಿಶೇಷವಾಗಿರ್ತಕ್ಕಂಥ ಫಲವನ್ನು ಕೊಡ್ತಾನೆ. ಇದು ಬಹಳ ಮುಖ್ಯ ವಿಚಾರ ಆಗಿತ್ತು ನಿಮಗೆ ತಿಳಿಸುವಂಥದ್ದು. ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋ ನೋಡ್ತಾ ಇರಿ. ನಮಸ್ಕಾರ.